Everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್, ಮೈಸೂರಿನಲ್ಲಿ ಮಗು ನೋಡ್ಕೊಳ್ಳೋದಕ್ಕೆ ಮಹಿಳೆನ ಕೆಲಸಕ್ಕೆ ಕೇಳಿದ್ದಾರೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇಲ್ಲಿ ಹದಿಮೂರು ತಿಂಗಳು ಮಗುನ ನೋಡ್ಕೊಳ್ಳೋದಕ್ಕೆ ಮಹಿಳೆನ ಇವರು ಕೆಲಸಕ್ಕೆ ಕೇಳಿದ್ದಾರೆ. ಹದಿಮೂರು ತಿಂಗಳು ಮಗುನ ನೋಡ್ಕೊಳ್ಳೋದಕ್ಕೆ ಮಹಿಳೆನ ಇವರು ಕೆಲಸಕ್ಕೆ ಕೇಳಿದ್ದಾರೆ. ಈ ಒಂದು ಕೆಲಸಕ್ಕೆ ಬರುವಂತಹ ಮಹಿಳೆಗೆ ಇಪ್ಪತ್ತೆರಡು ವರ್ಷದ ಮೇಲ್ಗಡೆ ಇರಬೇಕು, ಮೂವತ್ತೈದು ವರ್ಷದ ಒಳಗಡೆ ಇರುವಂತಹ ಮಹಿಳೆನ ಕೆಲಸಕ್ಕೆ ಕೇಳಿದ್ದಾರೆ. ಇಪ್ಪತ್ತೆರಡು ವರ್ಷದ ಮೇಲೆ ಮೂವತ್ತೈದು ವರ್ಷದ ಒಳಗಡೆ ಇರುವಂತಹ ಮಹಿಳೆನ ಇವರು ಕೆಲಸಕ್ಕೆ ಕೇಳಿದ್ದಾರೆ. ಮತ್ತು ಈ ಒಂದು ಕೆಲಸಕ್ಕೆ ಬರುವಂಥವ್ರು ಅವ್ರ ಮನೆಯಲ್ಲೇ ಉಳ್ಕೋಬೇಕು. ಅವ್ರ ಮನೆಯಲ್ಲೇ ಉಳ್ಕೊಳ್ಳುವಂತಹ ಮಹಿಳೆನ ಇವರು ಕೆಲಸಕ್ಕೆ ಕೇಳಿರೋದು. ಇವ್ರಿಗೆ ಸಂಬಳ ಬಂದು ಹದಿನೈದು ಸಾವಿರ ಸಂಬಳ ಇರುತ್ತೆ. ಹದಿನೈದು ಸಾವಿರ ಸಂಬಳ ಇರುತ್ತೆ. ತಿಂಗಳಿಗೆ ಎರಡು ರಜಾ ಕೊಡ್ತಾರಂತೆ. ಹದಿನೈದು ಸಾವಿರ ಸಂಬಳ ಕೊಡ್ತೀವಿ, ತಿಂಗಳಿಗೆ ಎರಡು ರಜಾ ಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ. ಸೊ ಇರೋದಕ್ಕೆ ನಿಮ್ಗೆ ಇದಲ್ದೇ ಇರೋದಕ್ಕೆ ನಿಮಗೆ ಊಟ ರೂಮೆಲ್ಲ ಅಲ್ಲೇ ಇರುತ್ತೆ, ಸಾಮಾನ್ಯವಾಗಿ ನಿಮಗೆ ಗೊತ್ತಿರುತ್ತೆ. ಸೊ ಇದಾಗಿತ್ತು ಈ ಒಂದು ಇನ್ಫಾರ್ಮೇಷನ್ನು. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂಥವ್ರು ನಾನು ನಂಬರ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಸೊ ಕಾಲ್ ಮಾಡಿ ಈ ಒಂದು ಕೆಲಸಕ್ಕೆ ನೀವು ಜಾಯಿನ್ ಆಗ್ಬೋದು. ಈ ಜಾಬ್ ಇರೋದು ಬಂದು ಮೈಸೂರಿನಲ್ಲಿ. ಮನೆಯಲ್ಲೇ ಉಳ್ಕೊಳ್ಳೋವಂಥವ್ರು ಇವರು ಕೆಲಸಕ್ಕೆ ಕೇಳಿರೋದ್ರಿಂದ ನೀವು ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ರೆಡಿ ಇರೋವಂಥವ್ರು ಮಾತ್ರ ನಾನು ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಸೊ ಈ ಚಾನಲಲ್ಲಿ ಇದೇ ರೀತಿ ಇನ್ನು ನಾನು ಬೇರೆ ಬೇರೆ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಈ ಥರ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಆನ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳ್ಯಾರಾದರೂ ಜಾಬ್ ಸರ್ಚ್ ಮಾಡ್ತಾಯಿದ್ರೆ ಸೊ ಅಂಥವ್ರಿಗೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you.